ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ ಪಂದ್ಯದಲ್ಲಿ ಆರ್ಸಿಬಿ ಗೆದ್ದಿದೆ. ಹದಿನೇಳು ವರ್ಷಗಳ ಬಳಿಕ ಚೆನ್ನೈ ತಂಡವನ್ನು ಅದರ ತವರಿನಲ್ಲೇ ಸೋಲಿಸಿ ಸೇಡು ತೀರಿಸಿಕೊಂಡಿದೆ. ಆರ್ಸಿಬಿಯ ಗೆಲುವಿಗೆ ಕಾರಣಗಳು: ಸಿಎಸ್ಕೆ ಫೀಲ್ಡಿಂಗ್ ವೈಫಲ್ಯ. ರಜತ್ ಪಾಟಿದಾರ್ ನೀಡಿದ ಮೂರು ಕ್ಯಾಚ್ಗಳನ್ನು ಸಿಎಸ್ಕೆ ಕೈಚೆಲ್ಲಿತು. ಇದು ಆರ್ಸಿಬಿ ಬೃಹತ್ ಮೊತ್ತ ಗಳಿಸಲು ಕಾರಣವಾಯಿತು. ಸ್ಫೋಟಕ ಬ್ಯಾಟಿಂಗ್. ವಿರಾಟ್ ಕೊಹ್ಲಿ ಹೊರತುಪಡಿಸಿ ಉಳಿದೆಲ್ಲ ಬ್ಯಾಟರ್ಗಳು ಬೌಂಡರಿ, ಸಿಕ್ಸರ್ಗಳ ಸುರಿಮಳೆಗೈದರು. ಚೆನ್ನೈ ಬೌಲರ್ಗಳಿಗೆ ಮೇಲುಗೈ ಸಾಧಿಸಲು ಅವಕಾಶ ನೀಡಲಿಲ್ಲ. ದೊಡ್ಡ ಮೊತ್ತದ ಗುರಿ. ಚೆಪಾಕ್ ಪಿಚ್ನಲ್ಲಿ ಕಡಿಮೆ ಮೊತ್ತದ ಪಂದ್ಯ ನಡೆಯುತ್ತದೆ ಎನ್ನಲಾಗಿತ್ತು. ಆದರೆ ಆರ್ಸಿಬಿ ನೂರ ತೊಂಬತ್ತಾರು ರನ್ ಗಳಿಸಿ ದೊಡ್ಡ ಮೊತ್ತದ ಗುರಿಯಿಟ್ಟಿತು. ಪವರ್ ಪ್ಲೇನಲ್ಲಿ ಬಿಗಿ ಬೌಲಿಂಗ್. ಭುವನೇಶ್ವರ್ ಕುಮಾರ್ ಮತ್ತು ಜೋಶ್ ಹೇಜಲ್ವುಡ್ ಪವರ್ ಪ್ಲೇನಲ್ಲಿ ಸಿಎಸ್ಕೆ ಬ್ಯಾಟರ್ಗಳನ್ನು ಕಟ್ಟಿಹಾಕಿದರು. ಯಶ್ ದಯಾಳ್ ನಿರ್ಣಾಯಕ ವಿಕೆಟ್. ಹದಿಮೂರನೇ ಓವರ್ನಲ್ಲಿ ಯಶ್ ದಯಾಳ್, ಶಿವಂ ದುಬೆ ಮತ್ತು ರಚಿನ್ ರವೀಂದ್ರ ವಿಕೆಟ್ ಪಡೆದು ಆರ್ಸಿಬಿ ಗೆಲುವನ್ನು ಖಚಿತಪಡಿಸಿದರು.